ಭಾರತ ಅಮೆರಿಕ ವ್ಯಾಪಾರ ಒಪ್ಪಂದ ಚೌಕಟ್ಟು ಸಿದ್ಧವಾಗಿದೆ. ಇದು ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ ಮತ್ತು ಇಡೀ ಇಂಡಿಯಾ ಮೈತ್ರಿಕೂಟ ಇದರ ವಿರುದ್ಧ ಏಕಸ್ವರದಲ್ಲಿ ಪ್ರಶ್ನೆ ಎತ್ತಿದೆ. ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷದ ನಾಯಕರು ಪ್ರಧಾನಿ ಮೋದಿಯನ್ನ ಬಹಿರಂಗವಾಗಿ ಟೀಕಿಸ್ತಾ ಇದ್ರು. ಎಪ್ಸ್ಟಿನ್ ಫೈಲ್ನಲ್ಲಿ ಹೆಸರು ಕಾಣಿಸಿಕೊಂಡ ಕಾರಣ ಮೋದಿ ರಾಜಿ ಮಾಡಿಕೊಂಡಿದ್ದಾರೆ ಅಂತ ಹೇಳ್ತಿದ್ರು. ಆದರೆ ಈಗ ವ್ಯಾಪಾರ ಒಪ್ಪಂದದ ಮೊದಲ ಚೌಕಟ್ಟು ಬಿಡುಗಡೆಯಾದ ನಂತರ ಇಡೀ ಇಂಡಿಯಾ ಮೈತ್ರಿಕೂಟ ಒಟ್ಟಾಗಿ ನಿಂತಿದೆ. ಈ ಹಿನ್ನೆಲೆಯಲ್ಲಿ ಸೋಮವಾರ ಸಂಸತ್ತಿನಲ್ಲಿ ಭಾರೀ ಗದ್ದಲ ಉಂಟಾಗಬಹುದು ಅಂತ ಹೇಳಲಾಗ್ತಿದೆ. ಈ ಒಪ್ಪಂದದಿಂದ ಈಗ ಹೊರಬಂದಿರುವ ವಿವರಗಳು ಭಯಾನಕ ಮತ್ತು ಆಘಾತಕಾರಿಯಾಗಿವೆ. ಸರ್ಕಾರ ಕೆಲವು ಕೃಷಿ ಉತ್ಪನ್ನಗಳಿಗೆ ಬಾಗಿಲು ತೆರೆದಿಲ್ಲ ಅಂತ ಹೇಳ್ಕೊಂಡಿರೋದು ನಿಜ. ಅದು ಡೈರಿ ಉತ್ಪನ್ನಗಳು, ರಾಗಿ, ಗೋಧಿ ಇತ್ಯಾದಿಗಳಿಗೆ ಸುಂಕ ವಿನಾಯಿತಿ ನೀಡಿಲ್ಲ. ಆದರೆ ತೆರೆಮರೆಯಲ್ಲಿನ ಕೆಲವು ವಿಷಯಗಳು ಬಹಿರಂಗಗೊಂಡಿವೆ. ಯೋಗೇಂದ್ರ ಯಾದವ್ ಇದರ ಬಗ್ಗೆ ಸಂಪೂರ್ಣ ವಿಡಿಯೋ ಹಂಚಿಕೊಂಡಿದ್ದಾರೆ. ಅದರಲ್ಲಿ ಅವರು ಕೃಷಿಯನ್ನ ವ್ಯಾಪಾರ ಒಪ್ಪಂದದಲ್ಲಿ ಸೇರಿಸಿಕೊಂಡ ಮೊದಲ ಪ್ರಧಾನಿ ಅಂತ ಹೇಳಿದ್ದಾರೆ. ಕೃಷಿ ವಲಯವನ್ನ ಅಮೆರಿಕಕ್ಕೆ ತೆರೆಯಲು ನಾವು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಒತ್ತಡದಲ್ಲಿದ್ದೇವೆ. ಆದರೆ ಯಾರು ಅಧಿಕಾರದಲ್ಲಿದ್ರೂ, ಅದು ಕಾಂಗ್ರೆಸ್ ಸರ್ಕಾರ ಆಗ್ಲಿ, ವಾಜಪೇಯಿ ಸರ್ಕಾರ ಆಗ್ಲಿ ಅಥವಾ ಮೋದಿ ಸರ್ಕಾರ ಆಗ್ಲಿ, ಕೃಷಿ ಬಗ್ಗೆ ಚರ್ಚಿಸೋದಿಲ್ಲ ಅನ್ನೋ ಒಮ್ಮತ ಇತ್ತು. ಆದರೆ ಈಗ ಈ ಸರ್ಕಾರ ಕೃಷಿಯನ್ನ ವ್ಯಾಪಾರ ಒಪ್ಪಂದದಲ್ಲಿ ಸೇರಿಸಿಕೊಂಡಿದೆ. ಎರಡನೇದಾಗಿ, ಅಮೆರಿಕದಿಂದ ಆಮದು ಮಾಡಿಕೊಳ್ಳುವ ಕೆಲವು ಕೃಷಿ ಉತ್ಪನ್ನಗಳ ಮೇಲೆ ಶೂನ್ಯ ಸುಂಕಗಳನ್ನು ವಿಧಿಸಲಾಗಿದೆ ಅಂತ ಯೋಗೇಂದ್ರ ಯಾದವ್ ಆರೋಪಿಸಿದ್ದಾರೆ. ಭಾರತ ಸರ್ಕಾರ ಇದನ್ನ ಒಪ್ಕೊಂಡಿದೆ ಮತ್ತು ಅಮೆರಿಕ ಈಗಾಗಲೇ ಇದನ್ನ ಹೇಳಿದೆ. ಜೋಳದ ಮೇಲೆ ನಿಷೇಧ ಹೇರಲಾಗಿದೆ. ಅಮೆರಿಕದಿಂದ ಜೋಳವನ್ನ ಆಮದು ಮಾಡಿಕೊಳ್ಳಲಾಗೋದಿಲ್ಲ ಅಂತ ಪಿಯೂಷ್ ಗೋಯಲ್ ಹಾಗೆ ಹೇಳಿದ್ರು. ಆದ್ರೆ ಯೋಗೇಂದ್ರ ಯಾದವ್ ಡಿಡಿಜಿ ಬರ್ತಿದೆ ಅಂತ ಹೇಳಿದ್ದಾರೆ. ಭಾರತ ಸರ್ಕಾರವೇ ಇದನ್ನ ಹೇಳಿದೆ. ಡಿಡಿಜಿ ಮೂಲತಃ ಜೋಳದ ಉಪ ಉತ್ಪನ್ನ ಆಗಿದೆ. ಸೋಯಾಬೀನ್ ಆಮದು ನಿಷೇಧ ಮಾಡಲಾಗಿದೆ, ಯಾಕಂದ್ರೆ ನಮ್ಮ ದೇಶದಲ್ಲಿ ಸೋಯಾಬೀನ್ ರೈತರು ಬಹಳ ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಆದ್ರೆ ಸೋಯಾ ಎಣ್ಣೆಯನ್ನ ನಿಷೇಧ ಮಾಡಲಾಗಿಲ್ಲ. ಸೋಯಾಬೀನ್ ಎಣ್ಣೆಯನ್ನ ಈಗ ಅಮೆರಿಕದಿಂದ ಆಮದು ಮಾಡಿಕೊಳ್ಳಲಾಗತ್ತೆ. ವ್ಯಾಪಾರ ಒಪ್ಪಂದಕ್ಕೆ ಇದು ಕೇವಲ ಮೊದಲ ಚೌಕಟ್ಟು ಅಂತ ಯೋಗೇಂದ್ರ ಯಾದವ್ ಹೇಳಿದ್ದಾರೆ. ವ್ಯಾಪಾರ ಒಪ್ಪಂದವನ್ನ ಅಂತಿಮಗೊಳಿಸಿ ಸಹಿ ಹಾಕಿದಾಗ ಅಮೆರಿಕಕ್ಕೆ ಹೆಚ್ಚಿನ ರಿಯಾಯಿತಿಗಳು ಸಿಗುವ ಸಾಧ್ಯತೆ ಇದೆ. ಹಾಗಾದಲ್ಲಿ ಅದು ಬಹಳ ಆತಂಕಕಾರಿಯಾಗಿರಲಿದೆ. ರೈತ ಸಂಘಟನೆಗಳು ಮತ್ತೊಮ್ಮೆ ಸರ್ಕಾರದ ವಿರುದ್ಧ ಸಜ್ಜುಗೊಳ್ಳೋಕೆ ಸಿದ್ಧತೆಗಳನ್ನ ಪ್ರಾರಂಭಿಸಬೇಕು ಅಂತ ಯೋಗೇಂದ್ರ ಯಾದವ್ ಹೇಳ್ತಾರೆ.
आखिर पर्दा उठना शुरू हो गया और हमारा डर सच साबित हुआ। आज इंडो यूएस डील के बारे में जो जॉइंट स्टेटमेंट आया है, उसने उन पांच खतरों की पुष्टि की है जो हम बार बार कह रहे हैं कि पहली बार हिंदुस्तान के किसान पर इस तरह का हमला किया जा रहा है। पहली बात ये कि भारत के इतिहास में पिछले अनेक दशकों में पहली बार ऐसा हो रहा है कि भारत सरकार एग्रीकल्चर को, कृषि को एक इंटरनेशनल ट्रेड डील का हिस्सा बनाने के लिए राजी हो गई है। दूसरी बात, भारत सरकार ने कुछ कृषि पदार्थों पर अपने आयात शुल्क को जीरो कर दिया है, जिसमें एग्रीकल्चर फ्रूट्स हैं, नट्स हैं, एक तरह का ज्वार है और सोया ऑयल है। तीसरी बात, सरकार कहती है चिंता मत कीजिए, मक्का इसमें शामिल नहीं है, लेकिन पिछले दरवाजे से मक्का आ गया है। D D G, dry distillery grain, जो कि मक्का का एक बाय प्रोडक्ट है, एनिमल फीड के लिए इस्तेमाल होता है, उस पर शुल्क जीरो कर दिया गया है। नंबर चार, सरकार कहती है सोयाबीन शामिल नहीं किया गया है, लेकिन सोया ऑयल शामिल कर दिया गया है, उस पे जीरो परसेंट एक्साइज ड्यूटी अब लगा, टैरिफ लगा करेगा। और पांचवी बात, सरकार कहती है मामला यहीं नहीं रुकेगा, जब फाइनल एग्रीमेंट होगा तो अमेरिका को और ज्यादा एक्सेस दिया जाएगा और जो भारत की कृषि आयात पे दूसरी शर्तें हैं, यानी कि जी एम फूड जो भारत एक्सेप्ट नहीं करता है, और भारत की जो शर्त है कि डेयरी में ऐसा पशुओं के डेयरी प्रोडक्ट नहीं आ सकते जो पशु ने खुद मांसाहार किया हो, इन शर्तों को भी रिलैक्स करने के लिए भारत सरकार ने तैयारी शुरू कर दी है। मतलब जिसका डर था वही हो रहा है। खाली कृषि मंत्री के बयान मत देखिए, खाली वाणिज्य मंत्री की चिकनी चुपड़ी बातें मत देखिए, एक्चुअल स्टेटमेंट देखिए, अमेरिका के बयान देखिए और इस कड़वी हकीकत का सामना करने के लिए तैयार हो जाइए। इस देश के किसान संगठनों ने, संयुक्त किसान मोर्चा ने कॉल दिया है इसका विरोध करने का। भारत के किसान और किसान संगठनों को अब कमर कस लेनी चाहिए।
ಈ ನಡುವೆ ಸಮಾಜವಾದಿ ಪಕ್ಷದ ಅಖಿಲೇಶ್ ಯಾದವ್ ಈ ವಿಷಯದ ಕುರಿತು ಶನಿವಾರ ಪತ್ರಿಕಾಗೋಷ್ಠಿ ನಡೆಸಿ ಪ್ರಧಾನಿಗೆ ಯಾವುದೇ ಬೆದರಿಕೆ ಇಲ್ಲ ಅಂತ ಹೇಳಿದ್ದಾರೆ. ಬಿಜೆಪಿ ಅಮೆರಿಕದಿಂದ ಐನೂರು ಬಿಲಿಯನ್ ಡಾಲರ್ ಮೌಲ್ಯದ ಉತ್ಪನ್ನಗಳನ್ನು ಖರೀದಿಸೋಕೆ ಒಪ್ಪಿರೋದು ದೇಶಕ್ಕೆ ಬೆದರಿಕೆಯಾಗಿದೆ ಅಂತ ಹೇಳಿದ್ದಾರೆ. ಪ್ರಧಾನಿಗೆ ಯಾವುದೇ ಬೆದರಿಕೆ ಇಲ್ಲ, ಬಿಜೆಪಿ ದೇಶಕ್ಕೆ ಬೆದರಿಕೆಯನ್ನ ಒಡ್ಡಿದೆ. ಅವರು ಐನೂರು ಬಿಲಿಯನ್ ಡಾಲರ್ಗಳ ವ್ಯಾಪಾರವನ್ನ ಬಿಟ್ಕೊಟ್ಟಿದ್ದಾರೆ, ಅವರು ಕೃಷಿಯನ್ನ ಬಿಟ್ಕೊಟ್ರು ಅಂತ ಹೇಳಿದ್ದಾರೆ. ಬಿಜೆಪಿ ಭಾರತದ ಮಾರುಕಟ್ಟೆಯನ್ನ ಅಮೆರಿಕಕ್ಕೆ ತೆರೆದಿದೆ ಎಂಬ ವಿಷಯವನ್ನ ಅಖಿಲೇಶ್ ಯಾದವ್ ಹೇಳ್ತಿದ್ದಾರೆ. ಟಿಎಂಸಿ ಸಂಸದೆ ಮಹುವಾ ಮೊಯಿತ್ರಾ ಕೂಡ ಅದೇ ಮಾತನ್ನ ಹೇಳಿದ್ದಾರೆ. ಮೋದಿ ಭಾರತವನ್ನ ಶರಣಾಗುವಂತೆ ಒತ್ತಾಯಿಸಿದ್ರು. ಟ್ರಂಪ್ ಅವರ ಆದೇಶ ಭಾರತ ರಷ್ಯಾದ ತೈಲ ಖರೀದಿ ಮಾಡೋದನ್ನ ನಿಲ್ಲಿಸಿದ್ರೆ ಶೇಕಡ ಇಪ್ಪತ್ತೈದರಷ್ಟು ಸುಂಕ ಕಡಿತಗೊಳಿಸಲಾಗುತ್ತೆ ಅಂತ ಹೇಳುತ್ತೆ. ಭಾರತವನ್ನ ಮೇಲ್ವಿಚಾರಣೆ ಮಾಡತ್ತೆ ಮತ್ತು ಉಲ್ಲಂಘನೆಗಳು ಕ್ರಮಕ್ಕೆ ಕಾರಣವಾಗತ್ತೆ ಅಂತ ಸೆಕ್ಷನ್ ಫೋರ್ ಯುಎಸ್ ಹೇಳುತ್ತೆ. ಪಿಯೂಷ್ ಗೋಯಲ್ ಹೇಳಿಕೆಯಲ್ಲಿ ಯಾವುದೇ ವಿವರಗಳಿಲ್ಲ, ಇದು ಕೆಲವು ಅಸಂಬದ್ಧ ಅಂಶಗಳನ್ನ ಮತ್ತು ಮೋದಿಯ ಚಿತ್ರವನ್ನ ಮಾತ್ರ ಒಳಗೊಂಡಿದೆ ಅಂತ ಹೇಳಿದ್ದಾರೆ. ಪಿಯೂಷ್ ಗೋಯಲ್ ನೀಡಿದ ವಿವರಗಳು ಸಂಪೂರ್ಣವಾಗಿ ತಪ್ಪು ವಿವರಗಳಾಗಿವೆ ಅಂತ ಮಹುವಾ ಮೊಯಿತ್ರಾ ಹೇಳ್ತಿದ್ದಾರೆ. ಒಪ್ಪಂದದ ಚೌಕಟ್ಟಿನ ಈ ದಾಖಲೆಯನ್ನ ಶ್ವೇತಭವನ ಹಂಚಿಕೊಂಡಿದೆ. ಅದರಲ್ಲಿ ಭಾರತದ ಮೇಲೆ ಕಣ್ಣಿಡೋದಾಗಿ ಬರೆಯಲಾಗಿದೆ. ಭಾರತ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡಿದ್ರೆ ಭಾರತದ ಮೇಲೆ ಸುಂಕ ವಿಧಿಸಲಾಗತ್ತೆ. ಈಗ ವಿರೋಧ ಪಕ್ಷಗಳು ಈ ವಿಷಯವಾಗಿ ಒಗ್ಗಟ್ಟಾಗಿವೆ. ಕಾಂಗ್ರೆಸ್ ನಾಯಕ ಪವನ್ ಖೇರಾ ಸರ್ಕಾರವನ್ನ ಟೀಕಿಸ್ತಾ ಒಂದ್ ಕಾಲದಲ್ಲಿ ಶೇಕಡ ಮೂರರಷ್ಟಿದ್ದ ಟ್ಯಾರಿಫ್ ಅನ್ನ ಈಗ ಶೇಕಡ ಹದಿನೆಂಟಕ್ಕೆ ಹೆಚ್ಚಿಸಲಾಗ್ತಿದೆ. ಇದು ಅವಮಾನಕರ ವೈಫಲ್ಯವಾಗಿದ್ದು ಇದನ್ನು ಸಾಧನೆಯಾಗಿ ಭಾರತೀಯ ಸಾರ್ವಜನಿಕರಿಗೆ ಮಾರಾಟ ಮಾಡಲಾಗ್ತಿದೆ ಅಂತ ಹೇಳಿದ್ದಾರೆ.
ಅಮೆರಿಕದ ಒತ್ತಡದಲ್ಲಿ ಭಾರತ ತನ್ನ ಕೃಷಿ ಮಾರುಕಟ್ಟೆಯನ್ನ ತೆರೀತು, ಭಾರತೀಯ ರೈತರ ಹಿತಾಸಕ್ತಿಗಳನ್ನ ತುಳಿದು ಅಮೆರಿಕದ ರೈತರಿಗೆ ಪ್ರಯೋಜನ ನೀಡಿತು. ಅಮೆರಿಕದ ಒತ್ತಡದಲ್ಲಿ ಭಾರತ ರಷ್ಯಾದಿಂದ ತೈಲ ಆಮದುಗಳನ್ನ ನಿಲ್ಲಿಸಿತು ಮತ್ತು ಈಗ ಅಮೆರಿಕದ ತೈಲವನ್ನ ಖರೀದಿ ಮಾಡುತ್ತೆ. ಈ ನಿರ್ಧಾರವನ್ನು ಕೂಡ ಶ್ವೇತಭವನದ ಆಜ್ಞೆಯ ಮೇರೆಗೆ ತೆಗೆದುಕೊಳ್ಳಲಾಗಿದೆ ಅಂತ ಹೇಳಿದ್ದಾರೆ. ವರದಿಗಳ ಪ್ರಕಾರ ಭಾರತ ಯುಎಸ್ ವ್ಯಾಪಾರ ಚೌಕಟ್ಟು ಭಾರತ ಐದು ವರ್ಷಗಳಲ್ಲಿ ಐನೂರು ಬಿಲಿಯನ್ ಡಾಲರ್ ಯುಎಸ್ ಉತ್ಪನ್ನಗಳನ್ನು ಖರೀದಿ ಮಾಡುತ್ತೆ. ಯುಎಸ್ನಿಂದ ಇದೇ ರೀತಿಯ ಬದ್ಧತೆ ಇಲ್ಲ, ಇದೊಂದು ಪ್ರಮುಖ ವಿಷಯವಾಗಿದೆ. ಅಮೆರಿಕ ನಮ್ಮ ಮೇಲೆ ಸುಂಕ ವಿಧಿಸ್ತಾ ಇದ್ರೆ ನಾವು ಕೆಲವು ಸುಂಕಗಳನ್ನು ವಿಧಿಸಬೇಕಾಗಿತ್ತು. ವಿರೋಧ ಪಕ್ಷಗಳು ಈ ಚರ್ಚೆಯನ್ನ ಬಯಸುತ್ತೆ ಮತ್ತು ಚರ್ಚೆ ಅಗತ್ಯವಾಗಿದೆ. ಈ ವ್ಯಾಪಾರ ಒಪ್ಪಂದವನ್ನ ಚರ್ಚಿಸಲು ಸಾಧ್ಯವಾಗದೇ ಇದ್ರೆ ಬೇರೇನನ್ನ ಚರ್ಚಿಸಬಹುದು? ಈ ವ್ಯಾಪಾರ ಒಪ್ಪಂದದಿಂದ ಏನನ್ನ ಸಾಧಿಸಲಾಗಿದೆ ಅನ್ನೋದರ ಕುರಿತು ಸರ್ಕಾರ ಹೇಳಬೇಕಿದೆ. ಮರೆಮಾಚೋಕೆ ಏನೂ ಇಲ್ಲದೆ ಇದ್ರೆ, ವಿರೋಧ ಪಕ್ಷಗಳು ಅದರ ಬಗ್ಗೆ ಚರ್ಚೆಗೆ ಒತ್ತಾಯಿಸುವಾಗ ಸರ್ಕಾರ ಚರ್ಚೆಯನ್ನ ನಡೆಸದೇ ಇದ್ರೆ ಅದು ಸರ್ಕಾರಕ್ಕೆ ಹೆಚ್ಚಿನ ತೊಂದರೆ ಉಂಟು ಮಾಡುತ್ತೆ. ಯಾಕಂದ್ರೆ ಸರ್ಕಾರ ಈಗಾಗಲೇ ರೈತರ ಪ್ರತಿಭಟನೆಯನ್ನ ಎದುರಿಸಿದೆ. ಮೋದಿ ರೈತರಲ್ಲಿ ಕೈ ಮುಗಿದು ಕ್ಷಮೆ ಯಾಚಿಸಬೇಕಾಯ್ತು. ಇಲ್ಲಿ ಗಮನಿಸಬೇಕಾದ ಪ್ರಮುಖ ವಿಷಯ ಅಂದ್ರೆ, ಹಲವಾರು ರಾಜ್ಯಗಳಲ್ಲಿ ವಿಧಾನಸಭೆ ಚುನಾವಣೆಗಳಿಗೆ ಮೊದಲು ಈ ವ್ಯಾಪಾರ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ. ಪಶ್ಚಿಮ ಬಂಗಾಳ, ಕೇರಳ, ತಮಿಳುನಾಡು ಮತ್ತು ಅಸ್ಸಾಂನಲ್ಲಿ ಚುನಾವಣೆಗಳು ನಡೆಯಲಿವೆ. ಆ ರಾಜ್ಯಗಳಲ್ಲಿ ಹಲವು ಕೃಷಿ ಆರ್ಥಿಕತೆಯಿಂದ ನೇರ ಪರಿಣಾಮ ಎದುರಿಸುತ್ತೆ. ಉತ್ತರ ಪ್ರದೇಶದಲ್ಲಿ ಚುನಾವಣೆಗಳು ಬರಲಿವೆ. ಇದು ಗಮನಾರ್ಹ ಕೃಷಿ ಆರ್ಥಿಕತೆ ಹೊಂದಿದೆ. ಆದ್ರಿಂದ ಬಿಜೆಪಿ ಸಂಸತ್ತಿನಲ್ಲಿ ಪ್ರತಿಕ್ರಿಯಿಸೋದು ಅಗತ್ಯವಾಗತ್ತೆ. ಸರ್ಕಾರ ಸಂಸತ್ತಿನಲ್ಲಿ ಉತ್ತರಿಸೋದನ್ನ ತಪ್ಪಿಸಿದ್ರೆ, ಸಂಸತ್ತಿನಲ್ಲಿ ಚರ್ಚೆಗಳನ್ನ ನಡೆಸೋದನ್ನ ತಪ್ಪಿಸಿದ್ರೆ, ಪ್ರತಿಕ್ರಿಯೆ ಕೊಡೋದನ್ನ ತಪ್ಪಿಸಿದ್ರೆ ಸರ್ಕಾರಕ್ಕೆ ಮತ್ತಷ್ಟು ತೊಂದರೆ ಆಗ್ಲಿದೆ. ವಿರೋಧ ಪಕ್ಷ ತನ್ನ ಪ್ರತಿಭಟನೆಗಳನ್ನ ಕೊನೆಗೊಳಿಸಬೇಕು ಅಂತ ಬಯಸುವ ಸರ್ಕಾರ ಅದಾಗದಂತೆ ತಡೆಯೋಕೆ ಸಂಸತ್ತಿನಲ್ಲಿ ಚರ್ಚೆ ನಡೆಸಬೇಕಿದೆ. ಸರ್ಕಾರ ಈ ವಿಷಯದಲ್ಲಿ ಎಷ್ಟು ಸಿಲ್ಕೊಂಡಿದೆ ಅಂತಂದ್ರೆ, ಪಿಯೂಷ್ ಗೋಯಲ್ ಪತ್ರಿಕಾಗೋಷ್ಠಿಯಲ್ಲಿ ಕೆಲ ಕೃಷಿ ವಲಯಗಳನ್ನ ಅಮೆರಿಕಕ್ಕೆ ತೆರೆದಿರೋದನ್ನ ಒಪ್ಕೊಳ್ಬೇಕಾಯ್ತು. ಆದ್ರೆ ಈ ವಿಷಯದ ಬಗ್ಗೆ ಪಿಯೂಷ್ ಗೋಯಲ್ ಅಸ್ಪಷ್ಟ ಉತ್ತರಗಳನ್ನ ನೀಡ್ತಿರೋದು ಕಂಡು ಬಂದಿದೆ. ಇದರರ್ಥ ಸರ್ಕಾರ ಸಂಸತ್ತಿನ ಚರ್ಚೆಯನ್ನ ತಪ್ಪಿಸುವಂತೆ ತೋರ್ತಿದೆ. ಸರ್ಕಾರ ಈ ಒಪ್ಪಂದವನ್ನ ಅತ್ಯುತ್ತಮ ಅಂತ ಹೇಳ್ತಾ ಇದ್ರೆ, ಇದನ್ನ ಸದನದಲ್ಲಿ ಚರ್ಚಿಸಿದ್ರೆ ಇಡೀ ದೇಶದ ಹಿತಾಸಕ್ತಿಗಳಿಗೆ ಧಕ್ಕೆ ಆಗಿದೆಯಾ ಅಥವಾ ಇಲ್ವಾ ಅಂತ ತಿಳಿಯತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.